ನಮಸ್ಕಾರ, ನಾನು ಭಾರ್ಗವಿ. ಇವತ್ತು ಬೆಂಗಳೂರಲ್ಲಿ ಬೆಳಗ್ಗೆಯಿಂದ ಜಡಿ ಇದೆ, ತುಂಬ ಚಳಿ ಇದೆ. ಅದಕ್ಕೊಂದು ಫಿಲ್ಟರ್ ಕಾಫಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಫಿಲ್ಟರ್ ಕಾಫಿ ನಾನು ನಾನು ಮಾಡೋದನ್ನು ನಮ್ಮ ಮನೆಗೆ ಬಂದವರೆಲ್ಲ ಕಾಫಿ ತುಂಬ ಇಷ್ಟಪಡ್ತಾರೆ. ಹೇಗೆ ಮಾಡ್ತೀನಿ ತೋರಿಸ್ತೀನಿ. ನಮ್ಮ ಮನೇಲಿ ಒಂದು ಫಿಲ್ಟರ್ ಇದೆ, ಅದು ಒಂದು ನಲ್ವತ್ತು ವರ್ಷದ್ದು ಅಂತಾರೆ ನಮ್ಮತ್ತೆ, ಅಲ್ವಾ?
ಹ್ಞೂ ಹಾಂ, ಮೂವತ್ತೈದು ನಲ್ವತ್ತು ವರ್ಷ ಆಗಿದೆ.
ಅದು ಮೂವತ್ತೈದು ನಲ್ವತ್ತು ವರ್ಷ ಆಯಿತು. ಮತ್ತು ಇದು ಕಾಫಿ ಬೋರ್ಡ್ನಿಂದನೇ ತೊಗೊಂಡಿರೋದು. ಇವಾಗ ಕಾಫಿ ಫಿಲ್ಟರ್ಗೆ ಕಾಫಿ ಪುಡಿ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಹಾಕ್ತೀನಿ. ಅದು ಹಾಕಿ ನೀಟಾಗಿ ಲೆವೆಲ್ಲಾಗಿ ಮಾಡಿಕೊಂಡು ಅದಕ್ಕೆ ತಣ್ಣೀರು ಚುಮುಕ್ಸ್ತೀನಿ. ಅಂದರೆ ಸ್ವಲ್ಪ ನೆನಿಬೇಕು ನಿಮಗೆ ಕಾಫಿ ಪುಡಿ. ಅದನ್ನು ಹಾಕಿ ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟು ನಿಮಗಲ್ಲಿ ಒಂದು ನಾಲ್ಕು ಸ್ಪೂನ್ಗೆ ನಾನು ಮೂರು ಲೋಟ ನೀರು ಹಾಕ್ತೀನಿ. ನೀರು ಹಾಕಿ ಅದು ಕುದಿಬಾರ್ದು ನೀರು, ಅದು ಗುಳ್ಳೆ ಗುಳ್ಳೆ ಥರ ಬರಬೇಕು. ಅದು ಕುದ್ಬಿಟ್ರೆ ಕಾಫಿ ಚೆನ್ನಾಗಿ ನೋಡಿ ಗುಳ್ಳೆ ಗುಳ್ಳೆ ಥರ ಇದೆ. ಇವಾಗ ಅದು ಫಿಲ್ಟರ್ಗೆ ನಾವು ಪುಡಿಯೆಲ್ಲ ಹಾಕಿದ್ದೀವಲ್ಲ, ಇವಾಗ ನೀರು ಹಾಕ್ತೀನಿ. ನೀರು ಕೂಡ ಪೂರ್ತಿ ನೀರು ಪೂ ಒಂದೇ ಸರ್ತಿ ಹಾಕಲ್ಲ, ಅರ್ಧ ಹಾಕಿ ಮುಚ್ಚಿಡ್ತೀನಿ. ಮುಚ್ಚಿಟ್ಟು ನಿಮಗೆ ಇನ್ನು ಅರ್ಧ ಹಾಗೆ ಇಟ್ಕೋತೀನಿ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಅದು ಸ್ವಲ್ಪ ಇಳಿದ ಮೇಲೆ ಪೂರ್ತಿ ನೀರು ಹಾಕಿ ಡಿಕಾಕ್ಷನ್ ಇಳಿಯೋಕೆ ಬಿಟ್ಬಿಡ್ತೀನಿ. ಇವಾಗ ಇಲ್ಲಿ ಹಾಲನ್ನು, ಫ್ರೆಶ್ ಹಾಲು ಅದನ್ನು ಹಾ ಬಂತು ತೊಗೊಂಡೆ ಹಾಕಿ. ಇವಾಗ ಒಂದು ಲೋಟ ಕಾಫಿ ಬೆರ್ಸೋಕೆ ಎಷ್ಟು ಬೇಕೋ ಅಷ್ಟು ಹಾಲು ತೊಗೋತೀನಿ. ತೊಗೊಂಡು ಅದನ್ನು ಚೆನ್ನಾಗಿ ಕಾಯಿಸ್ತೀನಿ. ಅಂದರೆ ನಿಮಗೆ ಹಾಲು ಚೆನ್ನಾಗಿ ಗಟ್ಟಿಯಾಗಬೇಕದು, ಆವಾಗಲೇ ಕಾಫಿ ತುಂಬ ಚೆನ್ನಾಗಿರುತ್ತೆ. ಅದು ನೋಡಿ ಉಕ್ಕುತ್ತಿದೆ, ಅದನ್ನು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಆ ಹಾಲನ್ನು ಒಂದು ಲೋಟಕ್ಕೆ ಹಾಕ್ಕೋತೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ಒಂದೇ ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ. ಹೆಚ್ಚು ಸಕ್ಕರೆ ಹಾಕಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಒಂದು ಸ್ಪೂನ್ ಅದನ್ನು ನೀಟಾಗಿ ಸಕ್ಕರೆ ಕರಗಿಸ್ತೀನಿ. ಸಕ್ಕರೆ ಹಾಕಿದ ಹಾಲಿಗೆ ಡಿಕಾಕ್ಷನ್ ಹಾಕಿದ್ರೆ ಬಿಸಿ ಬಿಸಿ ಕಾಫಿ ರೆಡಿ ಆಗುತ್ತೆ. ಈ ಹೊರಗಡೆ ತುಂಬ ಚಳಿ ಇದೆ, ಆ ಚಳಿಗೆ ಬಿಸಿ ಬಿಸಿ ಕಾಫಿ ಎಲ್ಲರೂ ಕುತ್ಕೊಂಡು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಗೆ ಬಂದವರೆಲ್ಲ ಕಾಫಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನಿವತ್ತು ಕಾಫಿನ ನಿಮಗೆ ತೋರ್ಸೋಣ ಅಂತ ಮಾಡಿದೆ. ನಿಮ್ಮನೆಯಲ್ಲೂ ಈ ಥರ ಕಾಫಿ ಮಾಡ್ಕೊಂಡು ಕುಡೀರಿ, ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ. Thank you.